ಆಕಾಶದಲ್ಲಿ ಇಂದು ಒಂದೇ ಸಾಲಿನಲ್ಲಿ 7 ಗ್ರಹಗಳು ಗೋಚರ. ಶುಕ್ರವಾರ ರಾತ್ರಿ ಆಗಸದಲ್ಲಿ ಅಪರೂಪದ ಖಗೋಳ ವಿದ್ಯಮಾನ. ಶುಕ್ರವಾರ ರಾತ್ರಿ ಆಕಾಶದಲ್ಲಿ ಗ್ರಹಗಳ ಮೆರವಣಿಗೆ. ಅಮಾವಾಸ್ಯೆಯ ದಿನವೇ ಆಗಸದಲ್ಲಿ ಅಪರೂಪದ ದೃಶ್ಯ ನೋಡಬಹುದು. ಸೌರವ್ಯೂಹದ ಎಲ್ಲಾ 7 ಗ್ರಹಗಳು ಆಗಸದಲ್ಲಿ ಗೋಚರ ಆಗುತ್ತೆ. ಈ ವರ್ಷದ ಜನವರಿಯಲ್ಲೇ ಆರಂಭವಾದ ಗ್ರಹಗಳ ಗೋಚರತೆ. ಶುಕ್ರ, ಮಂಗಳ, ಗುರು, ಶನಿ, ಇನ್ನು ಯುರೇನಸ್, ನೆಪ್ಚೂನ್. ಫೆಬ್ರವರಿಯಲ್ಲಿ ಬುಧ ಗ್ರಹವು ಗೋಚರಿಸಲು ಆರಂಭ ಆಗಿತ್ತು. ಇದೀಗ ಈ ಸಾಲಿನಲ್ಲಿ ಎಲ್ಲಾ 7 ಗ್ರಹಗಳ ಸೇರ್ಪಡೆಯಾಗಿದೆ. ಬುಧ, ಶುಕ್ರ, ಮಂಗಳ, ಗುರು, ಇನ್ನು ಶನಿ ಗ್ರಹ ಬರಿಗಣ್ಣಿನಲ್ಲೇ ಕಾಣುತ್ತೆ. ಯುರೇನಸ್, ನೆಪ್ಚೂನ್ ನೋಡಲು ಬೈನಾಕ್ಯುಲರ್ ಅಗತ್ಯ. ಸೂರ್ಯಾಸ್ತದ ನಂತರ ಇನ್ನು ಸೂರ್ಯ ಉದಯಕ್ಕೂ ಮೊದಲು ನೋಡಬಹುದು. ಬಹಳ ವಿಶೇಷ ದಿನಕ್ಕೊಂದು ಸಾಕ್ಷಿ ಆಗ್ತಿದ್ದೇವೆ. ಆಕಾಶದಲ್ಲಿ ಇವತ್ತು ಒಂದೇ ಸಾಲಿನಲ್ಲಿ 7 ಗ್ರಹಗಳು ಗೋಚರ ಆಗ್ತಿದೆ. ಈ ಮೂಲಕ ಅಮಾವಾಸ್ಯೆಯ ಆಗಸದಲ್ಲಿ ಬರಿಗಣ್ಣಲ್ಲೇ ನೋಡಬಹುದು. ಅಪರೂಪದ ದಿನ ಇದು. ಖಗೋಳ ವಿದ್ಯಮಾನ ಆಗ್ತಿದೆ. ಶುಕ್ರವಾರ ರಾತ್ರಿ ಆಕಾಶದಲ್ಲಿ ಗ್ರಹಗಳ ಮೆರವಣಿಗೆನೇ ಆಗ್ತಿದೆ. ಅಂದ್ರೆ ಇವತ್ತು ಅಪರೂಪದ ದೃಶ್ಯಕ್ಕೆ ಸಾಕ್ಷಿ ಆಗ್ತೀವಿ. ಸೌರವ್ಯೂಹದ ಎಲ್ಲಾ 7 ಗ್ರಹಗಳು ಆಕಾಶದಲ್ಲಿ ಗೋಚರ ಆಗುತ್ತೆ, ಬರಿಗಣ್ಣಲ್ಲೇ ನೋಡಬಹುದು. ಇನ್ನು ಈ ವರ್ಷ ಜನವರಿಯಲ್ಲೇ ಆರಂಭ ಆಗಿತ್ತು ಗ್ರಹಗಳ ಗೋಚರತೆ. ಶುಕ್ರ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್. ಇನ್ನು ಫೆಬ್ರವರಿಯಲ್ಲಿ ಬುಧ ಗ್ರಹವು ಗೋಚರಿಸೋದಕ್ಕೆ ಆರಂಭ ಆಗ್ಬಿಟ್ಟಿದೆ. ಹಾಗಾಗಿ ಎಲ್ಲ 7 ಗ್ರಹಗಳ ಸೇರ್ಪಡೆಯಾಗಿದೆ ಈಗ. ಹಾಗಾಗಿ ಬುಧ, ಶುಕ್ರ, ಇನ್ನು ಮಂಗಳ, ಗುರು ಮತ್ತು ಶನಿ ಗ್ರಹವನ್ನ ಬರೀ ಕಣ್ಣಲ್ಲೇ ನೋಡಬಹುದು. ಗ್ರಹಗಳ ಮೆರವಣಿಗೆ ಇದು. ಹಾಗಾಗಿ ಯುರೇನಸ್ ಮತ್ತು ನೆಪ್ಚೂನ್ ಅನ್ನ ನೋಡಬೇಕು ಅಂತಂದ್ರೆ ಬೈನಾಕ್ಯುಲರ್ ಅಗತ್ಯ ಇದೆ. ಅದನ್ನ ಬಿಟ್ಟು ಇನ್ನೆಲ್ಲ ಗ್ರಹಗಳನ್ನ ಬರಿಗಣ್ಣಲ್ಲೇ ನೋಡಿ ವಿಶೇಷವಾಗಿರುವಂತಹ ಖಗೋಳ ಮೆರವಣಿಗೆಯನ್ನೇ ಕಣ್ತುಂಬಿಸ್ಕೊಳ್ಬೋದು. ಸೂರ್ಯಾಸ್ತದ ನಂತರ ಇನ್ನು ಸೂರ್ಯ ಉದಯ ಆಗೋದಕ್ಕೂ ಮೊದಲು ನೋಡಬಹುದು. ಹಾಗಾಗಿ ಇಂಥದ್ದೊಂದು ಅಪರೂಪ ಖಗೋಳ ವಿಸ್ಮಯವನ್ನ ನೋಡಲೇಬೇಕಾಗಿದೆ.
ಒಂದೇ ಸಾಲಿನಲ್ಲಿ ಕಾಣಕ್ ಸಿಗುತ್ತೆ. ಬಹಳ ಅಪರೂಪದ ಇದು. ಯಾಕಂದ್ರೆ ಅಮಾವಾಸ್ಯೆಯ ಅಗಸದಲ್ಲಿ ಇವತ್ತು ಬರಿಗಣ್ಣಲ್ಲೇ ನೋಡಬಹುದಾದಂತ ವಿಶೇಷ ಸನ್ನಿವೇಶಕ್ಕೆ ಸಾಕ್ಷಿ ಆಗೋದಕ್ಕೆ ಮಿಸ್ ಮಾಡದೆ ನೋಡಬೇಕು.